ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತು ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಪಾವನವಾದ ನವರಾತ್ರಿ ನವದುರ್ಗಾ ಪೂಜೆಯು ಪ್ರತಿಪತ್ ಎಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಮೂರು ಗುರುವಾರದಂದು ಆರಂಭವಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಹನ್ನೆರಡು ವಿಜಯದಶಮಿ ದಸರಾ ಹಬ್ಬದವರೆಗೆ ಇರುತ್ತದೆ. ನವರಾತ್ರಿ ಕಾಲದ ಪ್ರತಿದಿನದ ಪೂಜಾ ವಿಧಾನಗಳ ವಿಡಿಯೋಗಳನ್ನು ಎಲ್ಲರೂ ಅತ್ಯಂತ ಸರಳವಾಗಿ ಶಾಸ್ತ್ರೋಕ್ತವಾಗಿ ಮಾಡಬಹುದಾದ ಪೂಜಾ ವಿಧಾನವನ್ನು ತಮಗೆ ನಾನು ಕಳಿಸುತ್ತಿದ್ದು, ಮೊದಲ ದಿನದ ಘಟಸ್ಥಾಪನೆ, ಕಲಶ ಪ್ರತಿಷ್ಠೆ, ಅಖಂಡ ಜ್ಯೋತಿ ಬೆಳಗಿಸುವ ವಿಧಾನ, ಕುಮಾರಿ ಪೂಜೆ, ಪ್ರದಕ್ಷಿಣೆ, ನೈವೇದ್ಯ, ಪತ್ರ, ಪುಷ್ಪ ಹಾಗೂ ಮೊದಲ ದಿನ ವಿಶೇಷ ರೂಪ ಶೈಲಪುತ್ರಿ ದೇವಿಯ ಪೂಜಾ ವಿಧಾನವನ್ನು ಕೂಡ ಕಳುಹಿಸಿದ್ದೇನೆ. ಎಲ್ಲ ಭಕ್ತಾದಿಗಳು, ವೀಕ್ಷಕರು ತಾವು ಇದಕ್ಕೆ ವಿಶೇಷವಾಗಿ ಸ್ಪಂದಿಸಿ ಅದನ್ನೇ ನೋಡಿಕೊಂಡು ಶ್ರೀದೇವಿಯ ಪೂಜೆಯನ್ನ ಭಕ್ತಿಯಿಂದ ನಡೆಸುತ್ತಾ ಇದ್ದೀರಿ ಎಂದು ತಿಳಿದು ನನಗೆ ಬಹಳ ಸಂತೋಷವಾಗಿದೆ. ಇಂದಿನ ವಿಡಿಯೋ ಸಂದೇಶದಲ್ಲಿ ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ನಾಲ್ಕು ಶುಕ್ರವಾರದಂದು ಬರುವ ಎರಡನೇ ದಿನದ ದೇವಿಯ ವಿಶೇಷ ರೂಪ ಚಿಂತನೆ, ಶ್ರೀದೇವಿಯ ಮಹಿಮೆ, ಪೂಜೆ ಮಾಡುವುದರ ಫಲವನ್ನು, ಆ ದೇವಿಗೆ ಇಷ್ಟವಾದ ವರ್ಣ, ಅಲಂಕಾರ, ಪುಷ್ಪ, ನೈವೇದ್ಯ, ಮಂತ್ರ, ಪ್ರದಕ್ಷಿಣೆ ಮುಂತಾದ ಎಲ್ಲಾ ವಿಚಾರಗಳನ್ನ ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಜ್ಯೋತಿಷ್ಯ, ವಾಸ್ತು ವಿಷಯಕ ವಿಚಾರಗಳನ್ನ ನಮ್ಮಲ್ಲಿ ತಿಳಿಯಬೇಕಾದವರು nine eight two zero one one eight six one ಟೂಗೆ ಕರೆ ಮಾಡಬಹುದಾಗಿದೆ. ಶ್ರೋತೃಗಳೇ, ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ನಾಲ್ಕು ಶುಕ್ರವಾರದಂದು ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯದಂದು ನವರಾತ್ರಿ ನವದುರ್ಗಾ ರೂಪಗಳ ಎರಡನೇ ದುರ್ಗಾ ರೂಪದ ಆರಾಧನೆಯ ಪವಿತ್ರ ದಿನವಾಗಿದ್ದು, ಇಂದು ಆರಾಧನೆಗೊಳ್ಳುವ ಶ್ರೀದೇವಿಯ ರೂಪದ ಹೆಸರು ಬ್ರಹ್ಮಚಾರಿಣಿ ಎಂಬುದಾಗಿ. ಹೆಸರಿಗೆ ತಕ್ಕಂತೆ ಬ್ರಹ್ಮಚಾರಿಣಿ ದೇವಿಯ ಭವ್ಯವಾದ ರೂಪವು ಕೈಯಲ್ಲಿ ಕಮಂಡಲು, ಅಕ್ಷಮಾಲೆ ಧರಿಸಿದ ಶುದ್ಧ ಸಾತ್ವಿಕ ರೂಪದ ಶ್ವೇತ ವಸ್ತ್ರಧಾರಣಿಯೂ ಕೂಡ ಈ ಮಹಾದೇವಿ ಆಗಿದ್ದಾಳೆ. ಈ ದುರ್ಗಾ ರೂಪದ ಪೂಜೆ ಆರಾಧನೆಗಳಿಂದ ನಮ್ಮ ಮುಖದಲ್ಲಿ ಉತ್ತಮ ತೇಜಸ್ಸು, ಬ್ರಹ್ಮವಿದ್ಯೆ, ಬುದ್ಧಿ, ಜ್ಞಾನಶಕ್ತಿಗಳು ಅಭಿವೃದ್ಧಿಯಾಗುತ್ತವೆ. ಹಾಗೂ ಇವಳ ರೂಪಚಿಂತನೆ, ದರ್ಶನ, ಮಂತ್ರ, ಶ್ರವಣ, ಪೂಜೆಯಿಂದ ಅದ್ಭುತವಾದ ಸೌಂದರ್ಯ, ಮನಸ್ಸಿನ ಏಕಾಗ್ರತೆ, ಮಾನಸಿಕ ಸ್ವಾಸ್ಥ್ಯವೂ ಕೂಡ ಉತ್ತಮಗೊಳ್ಳುತ್ತದೆ.
ಜಾತಕದಲ್ಲಿ ಶುಕ್ರನಿಂದ ಬರಬಹುದಾದ ಎಲ್ಲ ರೀತಿಯ ದೋಷಗಳನ್ನು ಕೂಡ ನಿವಾರಣೆ ಮಾಡುವ ಅದ್ಭುತ ಸಾಮರ್ಥ್ಯ ಇರುವ ಈ ದೇವಿಯ ರೂಪಳು ನಮಗೆ ಉತ್ತಮ ರೀತಿಯಲ್ಲಿ ವಿವಾಹ ಪ್ರಾಪ್ತಿ, ದಾಂಪತ್ಯ ಸುಖವನ್ನು ಕೂಡ ಅಖಂಡ ಸೌಭಾಗ್ಯವನ್ನು ನೀಡುವ ದಿವ್ಯ ರೂಪಳಾಗಿದ್ದಾಳೆ. ಶುದ್ಧ ಶ್ವೇತ ವರ್ಣ ವಸ್ತ್ರಧಾರಿಣಿಯಾದ ತಪಸ್ವಿನಿಯ ರೂಪದ ಈ ಬ್ರಹ್ಮಚಾರಿಣಿ ದೇವಿಯ ಇಂದಿನ ಪ್ರಿಯ ವರ್ಣ ಹಸಿರು ಆಗಿದ್ದು, ಹಸಿರು ವರ್ಣದ ಸೀರೆಯನ್ನ ಶ್ರೀದೇವಿಗೆ ಉಡಿಸಿ ಅಥವಾ ಹಸಿರು ವರ್ಣದ ರವಕೆ ಕಣವನ್ನ ಶ್ರೀದೇವಿಯ ಕಲಶದ ಮೇಲಿಟ್ಟು ಅದೇ ವರ್ಣದ ಬಟ್ಟೆಯನ್ನು ಆ ದೇವಿಗೆ ಅರ್ಪಿಸಿ ಪುರುಷರು ಮಹಿಳೆಯರು ಅದೇ ವರ್ಣದ ಸೀರೆಯನ್ನು ಉಟ್ಟುಕೊಂಡು ಪೂಜೆ ಮಾಡಿದರೆ ಉತ್ತಮ. ಮೊದಲು ಶುಚಿರ್ಭೂತರಾಗಿ ಆಚಮನೆ ಸಂಕಲ್ಪವನ್ನು ಮಾಡಿಕೊಂಡು ಗುರು ಗಣೇಶ ಪೂಜೆ ಪ್ರಾರ್ಥನೆಗಳನ್ನು ನಡೆಸಿ ಬ್ರಹ್ಮಚಾರಿಣಿ ದೇವಿಯ ಪೂರ್ಣಾನುಗ್ರಹ ಪ್ರಾಪ್ತ್ಯರ್ಥಂ ನವರಾತ್ರಿ ಕಾಲೇ ದ್ವಿತೀಯ ದಿನ ಪೂಜಾಖ್ಯಂ ಕರ್ಮ ಕರಿಷ್ಯೆ ಎಂದು ಸಂಕಲ್ಪವನ್ನು ಮಾಡಿ ಮಂತ್ರವನ್ನು ಹೇಳಿ ತುಳಸಿ ಸಹಿತ ನೀರನ್ನ ಕೆಳಗೆ ಬಿಡಬೇಕು. ಈ ರೀತಿ ಸಂಕಲ್ಪ ಆದ ಮೇಲೆ ಶಂಖಪೂಜೆ, ಪೀಠಪೂಜೆ ಗೊತ್ತಿದ್ದರೆ ನಡೆಸಿ ಶ್ರೀ ದುರ್ಗಾದೇವಿಯನ್ನ ಆವಾಹನೆ ಮಾಡಿಕೊಳ್ಳಬೇಕು. ಕೈಯಲ್ಲಿ ಅಕ್ಷತೆ, ಹೂ, ಪತ್ರೆಗಳನ್ನು ಹಿಡಿದುಕೊಂಡು ಶ್ರೀ ಬ್ರಹ್ಮಚಾರಿಣಿ ದೇವಿಯ ಈ ಮಂತ್ರವನ್ನು ಹೇಳುತ್ತಾ ಧ್ಯಾನಿಸಬೇಕು. ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲೂ ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣಿ ಅನುತ್ತಮ ಎಂದು ಹೇಳಿ ಕಲಶಕ್ಕೆ ಅಕ್ಷತೆಯನ್ನ ಹಾಕಬೇಕು. ಹಾಗೆಯೇ ಅಖಂಡ ದೀಪಕ್ಕೂ ಕೈ ಮುಗಿದು ಆವಾಹನೆ ಮಾಡಿದ ಮೇಲೆ ಅರ್ಘ್ಯ ಪಾದ್ಯಾದಿ ಷೋಡಶೋಪಚಾರ ಪೂಜೆಗಳನ್ನು ಶ್ರೀದೇವಿಗೆ ನಡೆಸಬೇಕು. ಇಂದಿನ ದೇವಿಗೆ ಪ್ರಿಯವಾದ ಹೂ ಸೇವಂತಿಗೆ, ಅದು ಬಿಳಿ ಸೇವಂತಿಗೆ ಅಥವಾ ಹಳದಿ ಸೇವಂತಿಗೆ, ಯಾವ ಸೇವಂತಿಗೆಯೂ ಕೂಡ ಆದರೂ ತೊಂದರೆ ಇಲ್ಲ. ಬಿಲ್ವ ದೂರ್ವಾದಿ ಪತ್ರಗಳಿಂದ ಅಷ್ಟೋತ್ತರ ಶತನಾಮಾವಳಿ ಗೊತ್ತಿದ್ದರೆ ಅರ್ಚನೆ ಮಾಡಿಕೊಂಡ ನಂತರ ಗಂಧ, ಅರಶಿನ, ಕುಂಕುಮಾದಿ ಪರಿಮಳ ದ್ರವ್ಯಗಳನ್ನು ಆ ದೇವಿ ಭಗವತಿಗೆ ಏರಿಸಿ ಧೂಪ ದೀಪಗಳನ್ನು ತೋರಿಸಬೇಕು. ಆನಂತರ ದೇವಿಯ ಇಂದಿನ ರೂಪಕ್ಕೆ ಅತ್ಯಂತ ಪ್ರಿಯವಾದ ನೈವೇದ್ಯ ಬೆಲ್ಲದಿಂದ ಮಾಡಿದ ಪೊಂಗಲ್, ಬೆಲ್ಲದ ಹೋಳಿಗೆ ಇತ್ಯಾದಿಗಳನ್ನು, ಹಣ್ಣು, ಕಾಯಿ, ಎಲೆ ಅಡಿಕೆಗಳನ್ನು ಸಮರ್ಪಣೆ ಮಾಡಿ ಮಂಗಳಾರತಿ ಬೆಳಗಬೇಕು. ಪೂಜೆಯಾದ ಮೇಲೆ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಎದ್ದು ನಿಂತುಕೊಂಡು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮಃ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂಬ ಮಂತ್ರದಿಂದ ಮೂರು ಪ್ರದಕ್ಷಿಣೆ ಬಂದು, ಪ್ರದಕ್ಷಿಣೆ ಬರಲು ಸಾಧ್ಯವಾಗದಿದ್ದರೆ ನಿಂತಲ್ಲಿಯೇ ಪ್ರದಕ್ಷಿಣೆ ಬಂದು ಕಲಶಕ್ಕೆ ಅಕ್ಷತೆಯನ್ನು ಹಾಕಿ ಮನಸ್ಸಿನಲ್ಲಿ ಇದ್ದ ಆಶೆ ಆಕಾಂಕ್ಷೆಗಳನ್ನು ಧ್ಯಾನಿಸಿ ನಮಸ್ಕರಿಸಬೇಕು.
ಆನಂತರ ಮೂರು ವರ್ಷದ ಪ್ರಾಯದ ಕುಮಾರಿಯಲ್ಲಿ ತ್ರಿಮೂರ್ತಿ ಎಂಬ ದುರ್ಗಾದೇವಿಯ ರೂಪವನ್ನ ಚಿಂತನೆ ಮಾಡಿ ಅವಳನ್ನು ಕೂಡಿಸಿ ಅಕ್ಷತೆ ಹಾಕಿ ಅವಳಲ್ಲಿ ಆವಾಹಿಸಿ ಅವಳಿಗೆ ಗಂಧ ಕುಂಕುಮಾದಿಗಳನ್ನು ಹಚ್ಚಿ ಅವಳಿಗೆ ಇಷ್ಟವಾದ ಬಟ್ಟೆ ಸಿಹಿ ತಿಂಡಿಗಳನ್ನು ಕೊಟ್ಟು ನಮಸ್ಕರಿಸಬೇಕು. ಇಲ್ಲಿಗೆ ನವರಾತ್ರಿ ಎರಡನೇ ದಿನದ ದುರ್ಗಾರೂಪದ ಪೂಜೆ ಸಂಕ್ಷಿಪ್ತವಾಗಿ ಕೊನೆಗೊಳ್ಳುತ್ತದೆ. ಬಂಧುಗಳೇ, ನವರಾತ್ರಿ ಕಾಲದಲ್ಲಿ ಶ್ರೀ ದೇವಿಯನ್ನು ಕಲಶದಲ್ಲಿ ಅಥವಾ ಘಟಮಧ್ಯದಲ್ಲಿ ಅಖಂಡ ದೀಪದಲ್ಲಿ ಸ್ಥಾಪಿಸಿ ಪೂಜಿಸುವವರು ಸಾಧ್ಯವಾದರೆ ಮೂರೂ ಹೊತ್ತು, ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮಂಗಳಾರತಿಯನ್ನ ಬೆಳಗಿ ಪೂಜಿಸಬೇಕು. ಕಡೆ ಪಕ್ಷ ಬೆಳಿಗ್ಗೆ ದೀಪ ಹಚ್ಚಿ ನಿರ್ಮಾಲ್ಯವನ್ನು ಶುದ್ಧಗೊಳಿಸಿ ವಿಶೇಷವಾದ ಹೊಸ ಅಲಂಕಾರಗಳನ್ನ ಮಾಡಿ ಆರತಿ ಮಾಡಬೇಕು. ಸಂಜೆ ಅಥವಾ ರಾತ್ರಿ ಮಂತ್ರಪೂರ್ವಕವಾಗಿ ಸರಿಯಾಗಿ ನೈವೇದ್ಯ ಇತ್ಯಾದಿಗಳನ್ನು ಮಾಡಿ ಪೂಜೆ ಮಾಡಬಹುದು. ಅಥವಾ ಬೆಳಿಗ್ಗೆಯೇ ಪೂರ್ಣವಾದ ಪೂಜೆ ನೈವೇದ್ಯಾದಿಗಳನ್ನು ನಡೆಸಿ ಮಧ್ಯಾಹ್ನ ರಾತ್ರಿ ಕೇವಲ ಅಗರಬತ್ತಿ ಹಚ್ಚಿ ಆರತಿಯನ್ನು ಬೆಳಗಬಹುದಾಗಿದೆ. ಬಂಧುಗಳೇ, ಮುಂದೆ ನವರಾತ್ರಿ ಮೂರನೇ, ನಾಲ್ಕನೇ, ಐದನೇ ದಿವಸದ ಪೂಜೆಗಳನ್ನು, ವಿಜಯದಶಮಿ ದಸರಾವರೆಗಿನ ಎಲ್ಲಾ ಪೂಜಾ ವಿಧಾನಗಳನ್ನು ಕೂಡ ಆ ವಿಡಿಯೋಗಳನ್ನು ಕೂಡ ತಮಗೆ ಕಳಿಸುವನಿದ್ದೇನೆ. ಅದನ್ನು ನೋಡಿಕೊಂಡು ತಾವು ನಡೆಸಿ ತಮ್ಮೆಲ್ಲ ಬಂಧು ಮಿತ್ರರಿಗೆ ಈ ವಿಡಿಯೋಗಳನ್ನು ಕಳುಹಿಸಿ ಶ್ರೀದೇವಿಯ ಅಮ್ಮನವರ ವಿಶೇಷ ಅನುಗ್ರಹಕ್ಕೆ ತಾವೆಲ್ಲರೂ ಕೂಡ ಪಾತ್ರರಾಗಿ ಎನ್ನುತ್ತಾ ವಿರಮಿಸುತ್ತೇನೆ. ಸಮೇ ವಿಷ್ಣು ಪ್ರಸೀದತು, ಸಮೇ ವಿಷ್ಣು ಪ್ರಸೀದತು.